ಹಾಯ್, ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು ಪೃಥ್ವಿ ಯೂಟ್ಯೂಬ್ ಚಾನಲ್. ಫ್ರೆಂಡ್ಸ್, ನಮ್ಮ ಚಾನಲ್ ಎಲ್ಲರೂ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಸೈನಿಕ ಸ್ಕೂಲ್ ಬಿಜಾಪುರದಲ್ಲಿರ್ತಕ್ಕಂಥ ಹುದ್ದೆಗಳ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿ ಹೇಳ್ತೀನಿ. ಇಲ್ಲಿ ಸೈನಿಕ ಸ್ಕೂಲ್ ಬಿಜಾಪುರದಲ್ಲಿ LDC ಅಂದರೆ Lower Division Clerk ಹುದ್ದೆ ಅರ್ಜಿ ಕರೆದಿದ್ದಾರೆ. ಇದು ಟೋಟಲ್ ಆಗಿ ಎಷ್ಟು ಪೋಸ್ಟ್ ಖಾಲಿ ಇವೆ, ಯಾರು ಅಪ್ಲೈ ಮಾಡಬೇಕು, ಎಜುಕೇಶನ್ ಏನಾಗಬೇಕು, ಸ್ಯಾಲರಿ ಯಾವ ರೀತಿ ಇರುತ್ತೆ, ಅರ್ಜಿನ ಹೇಗೆ ಸಲ್ಲಿಸಬೇಕು, ಡೇಟ್ ಯಾವಾಗಿದೆ, ವಯೋಮಿತಿ ಯಾವ ರೀತಿ ಇದೆ, ಫೀಸ್ ಯಾವ ರೀತಿ ಇದೆ, ಏನಿದೆ ಅಂತ ತಮಗೆ ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತಗೊಂಡ್ರೆ ಹೇಗೆ ಮಾಹಿತಿ ಇಷ್ಟ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ಸೊಬ್ಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಅವರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ನೋಡ್ಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ತಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ, ಹೊಸ ಹೊಸ ಉದ್ಯೋಗ ಮಾಹಿತಿಗಳು ದೊರೆಯುತ್ತವೆ. ಫ್ರೆಂಡ್ಸ್, ಮಾಹಿತಿ ಏನು ಕೊಟ್ಟಿದ್ರೆ ಇದು ಸೈನಿಕ ಸ್ಕೂಲ್ ನೇಮಕಾತಿ ಆಗಿದೆ. ಸೈನಿಕ ಸ್ಕೂಲ್ ಬಿಜಾಪುರ Vacancy ಆಗಿದೆ. ಇಲಾಖೆ ಹೆಸರು ಸೈನಿಕ ಸ್ಕೂಲ್ ಬಿಜಾಪುರ ಆಗಿದೆ. ಇದು ಒಟ್ಟು ಖಾಲಿ ಇರ್ತಕ್ಕಂಥ ಹುದ್ದೆಗಳು ಎರಡು ಹುದ್ದೆ ಖಾಲಿವೆ. ಉದ್ಯೋಗ ಸ್ಥಳ ಬಿಜಾಪುರ ಆಗಿದೆ ಅಂತ ಕೊಟ್ಟಿದ್ದಾರೆ. ಹುದ್ದೆಗಳ ಹೆಸರು Lower Division Clerk ಹುದ್ದೆಗಳಾಗಿವೆ. ಈ ಹುದ್ದೆಗೆ ಸ್ಯಾಲರಿ ಬಂದಿತ್ತು 19,900ರಿಂದ 63,200 ರೂಪಾಯಿ ಪರ್ ಮಂತ್ ಸ್ಯಾಲರಿ ಇರ್ತಕ್ಕಂಥ ಒಂದು ನೇಮಕಾತಿಯಾಗಿದೆ. ಇನ್ನು ಈ ಹುದ್ದೆಗೆ ಶೈಕ್ಷಣಿಕ ಅರ್ಹತೆ ಎಜುಕೇಶನ್ ಕ್ವಾಲಿಫಿಕೇಶನ್ 10th standard pass ಆದರೂ ಅಪ್ಲೈ ಮಾಡಬೇಕು ಅಂತ ಕೊಟ್ಟಿದ್ದಾರೆ. ಹಾಗೂ ಏಜ್ ಅಂತ 18ರಿಂದ 50 ಒಳಗೆ ಇದ್ದವರು ಅರ್ಜಿಯನ್ನು ಸಲ್ಲಿಸಬಹುದು. ಅದು 1 ನವೆಂಬರ್ 2020ರಂತೆ ವಯೋಮಿತಿಗಳು ಕೊಟ್ಟಿದ್ದಾರೆ. ಅದೇ ರೀತಿ ವಯೋಮಿತಿ ಕೂಡ ಇರುತ್ತದೆ. ಇನ್ನು ಅಪ್ಲಿಕೇಶನ್ ಫೀಸ್ ಬಂದು ಆಲ್ ಕ್ಯಾಂಡಿಡೇಟ್ಗೆ 500 ರೂಪಾಯಿ ಶುಲ್ಕ ಇರುತ್ತದೆ. ಇದು ಪೇಮೆಂಟ್ ಮಾಡೋದನ್ನು DD ಮೂಲಕ ತಾವು ಪೇಮೆಂಟ್ ಮಾಡಬೇಕು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಸೆಲೆಕ್ಷನ್ ಪ್ರೊಸೀಜರ್ ಯಾವ ರೀತಿ ಇರುತ್ತೆ ಅಂದ್ರೆ ಮೊದಲನೇದಾಗಿ ರಿಟನ್ ಟೆಸ್ಟ್ ಇರ್ತದೆ, ಆಮೇಲೆ ಪ್ರಾಕ್ಟಿಕಲ್ ಟೆಸ್ಟ್ ಇರ್ತದೆ, ಆಮೇಲೆ ಇಂಟರ್ವ್ಯೂ ಮೂಲಕ ನೇಮಕಾತಿ ಮಾಡ್ತಾರೆ ಅಂತ ಕೊಟ್ಟಿದ್ದಾರೆ. ಇನ್ನು ಇಂಪಾರ್ಟೆಂಟ್ ಡೇಟ್ ನೋಡ್ಬೇಕಂದ್ರೆ ಇದು ಸ್ಟಾರ್ಟಿಂಗ್ ಡೇಟ್ ಬಂದ್ಬಿಟ್ಟು 27/9/2025ರಿಂದ ಅರ್ಜಿ ಸಲ್ಲಿಕೆ ಆರಂಭವಾಗಿದೆ. ಲಾಸ್ಟ್ ಡೇಟು 18 ಅಕ್ಟೋಬರ್ 2025ಕ್ಕೆ ಕ್ಲೋಸ್ ಆಗುತ್ತೆ. ತಾವು ಅರ್ಜಿಯನ್ನು ಸಲ್ಲಿಸಬಹುದು. ಆಮೇಲೆ ಅರ್ಜಿಯನ್ನು ಆಫ್ಲೈನ್ ಮೂಲಕ ಸಲ್ಲಿಸಬಹುದಾಗಿರ್ತದೆ. ಇವಾಗ ಅವರ PDF ಕೊಟ್ಟಿದ್ದಾರೆ. PDF ಅಲ್ಲಿ ಏನು ಮಾಹಿತಿ ಅಂತ ನೋಡ್ಕೊಂಬರೋಣ. ನೋಡಿ, PDF ಅಲ್ಲಿ ಈ ರೀತಿ ಕೊಟ್ಟಿದ್ದಾರೆ. ಇವಾಗ ಆನ್ ಮಾಡ್ತೀನಿ ನೋಡಿ. ನೋಡಿ ಫ್ರೆಂಡ್ಸ್, ಇದು ಆಫೀಸಿಯಲ್ ಕಡೆ ಬಂದಂತ ಸಾರಿ ಆಫೀಸಿಯಲ್ Website ಆಗಿದೆ. ಸೈನಿಕ್ ಸ್ಕೂಲ್ ಬಿಜಾಪುರ ಅಂತ ಇದು ಆಫೀಸಿಯಲ್ Website ಆಗಿದೆ. ಇಲ್ಲಿರ್ತಕ್ಕಂಥ ನೇಮಕಾತಿ ಆಗಿದೆ. ಇಲ್ಲಿ ಅವರು PDF ಕೊಟ್ಟಿದ್ದಾರೆ. ಅವರು ಈ PDF ಅಲ್ಲಿ ಏನು ಮಾಹಿತಿ ಬಂದಿದ್ದಾರೆ ಇಲ್ಲಿ ನೋಡಿ, ಸೈನಿಕ ಸ್ಕೂಲ್ ಬಿಜಾಪುರ ಅಂತ ಕೊಟ್ಟಿದ್ದಾರೆ. Joint Venture Minister Defence Government of Karnataka ಕೊಟ್ಟಿದ್ದಾರೆ. ರಿಕ್ವೈರ್ಮೆಂಟ್ ಸ್ಟಾಫ್ ಕೊಟ್ಟಿದ್ದಾರೆ. Application are invited post maintain full regular base ಅಂತ ಕೊಟ್ಟಿದ್ದಾರೆ. ಇದು ರೆಗ್ಯುಲರ್ ಬೇಸ್ ಅಂತಕ್ಕಂಥ ಹುದ್ದೆ ಕೊಟ್ಟಿದ್ದಾರೆ. Name of post, number of category, age, qualification, pay ಕೊಟ್ಟಿದ್ದಾರೆ. ಪೋಸ್ಟ್ ಹೆಸರು ಬಂತು LDC regular post ಎರಡು ಪೋಸ್ಟ್ ಇಲ್ಲಿವೆ. ಅದು SC ಒಂದು ಪೋಸ್ಟ್ ಅಲ್ಲಿದೆ, ಆಮೇಲೆ ಜನರಲ್ ಒಂದು ಪೋಸ್ಟ್ ಇರ್ತಕ್ಕಂಥ ಉದ್ಯೋಗ ಆಗಿದೆ. Should be between ಅಂದ್ರೆ ಏಜ್ ಬಂತು 18ರಿಂದ 50 ವರ್ಷ ಒಳಗೆ ಇರಬೇಕು. ಅದು 1 ನವೆಂಬರ್ 2020ರಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ಕ್ವಾಲಿಫಿಕೇಶನ್ ಬಂತು ಮೆಟ್ರಿಕ್ಯುಲೇಷನ್ SLC ಅಥವಾ 10ನೇ ತರಗತಿ ಪಾಸ್ ಆಗಿರಬೇಕು. ಜೊತೆಗೆ typing speed latest less 40 words per minute typing ಇರಬೇಕು. 40 ವರ್ಡ್ ಅನ್ನು ನಿಮಿಷದಲ್ಲಿ ಟೈಪ್ ಮಾಡುವಂತ ನಾಲೆಜ್ ಅಂತ ಕೊಟ್ಟಿದ್ದಾರೆ. ಆಮೇಲೆ ಮೂರನೇದಾಗಿ knowledge of short hand computer and ability Correspond in English and Kannada, English Kannada ಎರಡು ಟೈಪಿಂಗ್ ಇರಬೇಕಂತ ಅದು ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಸ್ಯಾಲ್ರಿ ಬಂದ್ಬಿಟ್ಟು ಆಸ್ ಪರ್ 7th CPC ಪ್ರಕಾರ ಸ್ಯಾಲ್ರಿ ಕೊಟ್ಟಿದ್ದಾರೆ. 19,900ರಿಂದ 63,200 ರೂಪಾಯಿ ಪರ್ ಮಂತ್ ಇರತಕ್ಕಂಥ ಉದ್ಯೋಗ ಆಗಿದೆ. ಇಲ್ಲಿ in case non availability suitable candidate from the reserved category ಕೊಟ್ಟಿದ್ದಾರೆ. The vacancy will be fill from general category ಕೊಟ್ಟಿದ್ದಾರೆ. ಇಲ್ಲಿ ಪೇ ಅಂಡ್ ಅಂತ ಕೊಟ್ಟಿದ್ದಾರೆ. Rent fee, communication pay band, grade pay, transport allowance with DA, medical allowance as per Sainik School ಅಂತ ಕೊಟ್ಟಿದ್ದಾರೆ. ಆಮೇಲೆ ಓದ್ಕೋಬೋದು ಹೆಚ್ಚಿನ ಮಾಹಿತಿ ಅದನ್ನು. ಇಲ್ಲಿ ಅದರ್ ಕಂಡೀಷನ್ಸ್ ಕೊಟ್ಟಿದ್ದಾರೆ. Employment conditions, service rules congruent with the Sainik School Society rules ಇರಬೇಕಂತ ಕೊಟ್ಟಿದ್ದಾರೆ. How to apply ಅಂತ ಕೊಟ್ಟಿದ್ದಾರೆ. ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕಾದ್ರೆ apply on application form download Sainik School website ಕೊಟ್ಟಿರ್ತಕ್ಕಂಥ ವೆಬ್ಸೈಟ್ ಮೂಲಕ ಡೌನ್ಲೋಡ್ ಮಾಡ್ಕೊಂಡು ಕೊಟ್ಟಿದ್ದಾರೆ. ಇದನ್ನ ಫಾರ್ಮ್ ನಮ್ಮ ವಿಡಿಯೋ ಕಡೆ ಲಿಂಕ್ ಅಲ್ಲಿ ಅಥವಾ ನಮ್ಮ ವಾಟ್ಸಪ್ ಶೇರ್ ಮಾಡ್ತೀನಿ, ಅಲ್ಲಿಂದ ತಾವು ಡೌನ್ಲೋಡ್ ಮಾಡ್ಕೋಬಹುದು. ಆಮೇಲೆ ಇದು ಪೋಸ್ಟ್ ಫೀಸ್ ಮತ್ತು ಪೋಸ್ಟೇಜ್ ಸ್ಟಾಂಪ್ ಕೊಟ್ಟಿದ್ದಾರೆ. 40 ರೂಪಾಯಿ ಪೋಸ್ಟೇಜ್ ಕಳಿಸ್ಬೇಕಂತ. ಇನ್ನು ಅಡ್ರೆಸ್ ಕೊಟ್ಟಿದ್ದಾರೆ. Principal, Sainik School, Bijapur, 586108, Karnataka. Last date for receipt ಅಂತ ಕೊಟ್ಟಿದ್ದಾರೆ. ಅಷ್ಟಿಗೆ ಅಂತ ಕೊಟ್ಟಿದ್ದಾರೆ. 21 ದಿವಸದೊಳಗಾಗಿ ಅರ್ಜಿಯನ್ನು ತಾವು ಕಳಿಸ್ಬೇಕಂತ ಕೊಟ್ಟಿದ್ದಾರೆ. ಇಲ್ಲಿ application should be compare by the AAC pay demand ಆದರೆ ಪೇಮೆಂಟ್ ಅನ್ನು DD ಮೂಲಕ ಕಟ್ಟಬೇಕಂತ ಕೊಟ್ಟಿದ್ದಾರೆ. 500 ರೂಪಾಯಿ ಚೆಕ್ ಇರ್ತದೆ ಅಥವಾ ಬ್ಯಾಂಕಿಗೆ DD ಮೂಲಕ ಕಟ್ಟಿ ಅದನ್ನು ಹಚ್ಕೊಂತ ಕೊಟ್ಟಿದ್ದಾರೆ. ಅದು ನಾನ್ ರಿಫಂಡಬಲ್ ಆಗಿರ್ತದೆ. ಇನ್ನು ಯಾರಿಗೆ DD ಕಟ್ಟಬೇಕಂದ್ರೆ ಪ್ರಿನ್ಸಿಪಲ್, ಸೈನಿಕ್ ಸ್ಕೂಲ್, ಬಿಜಾಪುರ ಇವರ ಹೆಸರಿಗೆ DD ಕಟ್ಟಬೇಕಂತ ಕೊಟ್ಟಿದ್ದಾರೆ. ಇಲ್ಲಿ ಕೋಡ್ ಕೂಡ ಕೊಟ್ಟಿದ್ದಾರೆ ಅವ್ರದ್ದು. ಆಮೇಲೆ the school will be responsible any postal delay, missing, ಆ ಸಂಬಂಧ ಅವ್ರ ಸಂಬಂಧ ಅಂತ ಕೊಟ್ಟಿದ್ದಾರೆ. No claim will be handled with this regard. Only short listed candidate will be called. ಅಂದ್ರೆ ಶಾರ್ಟ್ ಲಿಸ್ಟೆಡ್ ಮಾತ್ರ ಕಾಲ್ ಮಾಡ್ತಾರೆ ಕೊಟ್ಟಿದ್ದಾರೆ ರಿಟನ್ ಎಕ್ಸಾಮ್ಗೆ. ಆಮೇಲೆ ಪ್ರಾಕ್ಟಿಕಲ್ ಟೆಸ್ಟ್ಗೆ, ಇಂಟರ್ವ್ಯೂಗೆ ಅವ್ರು ಕಾಲ್ ಮಾಡ್ತಾರೆ. ಆಮೇಲೆ no TA DA for attending selection test, interview for joining ಅಂತ ಕೊಟ್ಟಿದ್ದಾರೆ. ಇಲ್ಲಿ candidate are enclose the following documents application document ಏನು ಡಾಕ್ಯುಮೆಂಟ್ಸ್ ಹಚ್ಕೊಂಡಿರೋ ಅಪ್ಲಿಕೇಶನ್ ಜೊತೆ DD ಕಟ್ಟುವಂತ DD ಹಚ್ಚಬೇಕಾಗುತ್ತೆ 500 ರೂಪಾಯಿದು. ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಂತ ಕೊಟ್ಟಿದ್ದಾರೆ. ಆಮೇಲೆ self address envelope with stamp 42 ಪೇಜದು, copies education and experience letters ಅಂತ ಕೊಟ್ಟಿದ್ದಾರೆ. In case application SC, ST, OBC ಆಗಿದ್ರೆ application to attach copy caste category certificate ಹಚ್ಕೊಂಡು ಕೊಟ್ಟಿದ್ದಾರೆ. ಇನ್ನು the school administrator reserve the right to cancel vacancy due to administrator, ಅದಕ್ಕೆ ಸಂಬಂಧಪಟ್ಟಂತ ಮಾಹಿತಿ ಇದೆ ಅದು. ಒಂದು ಸೈನಿಕ್ ಪ್ರಿನ್ಸಿಪಲ್ ಕೊಟ್ಟಿದ್ದಾರೆ. ಈ ಕೆಳಗಡೆ ಫಾರ್ಮ್ ಕೊಟ್ಟಿದ್ದಾರೆ. ಇದೇ ಫಾರ್ಮ್ ತಾವು ಪ್ರಿಂಟ್ ತಗೊಂಡು ಫಿಲ್ಅಪ್ ಮಾಡಬೇಕಾಗುತ್ತೆ. ಸೈನಿಕ್ ಸ್ಕೂಲ್ ಬಿಜಾಪುರ ಅಂತ ಕೊಟ್ಟಿದ್ದಾರೆ ಅಪ್ಲಿಕೇಶನ್ ಫಾರ್ಮೇಟು. ಇಲ್ಲಿ ಪೋಸ್ಟ್ ಆಫ್ ಅಂತ ನೀವು ಯಾವ ಪೋಸ್ಟ್ ಅದ Lower Division Clerk ಅಂತ ಹಾಕಬೇಕಾಗುತ್ತೆ. ಇಲ್ಲಿ name, date of birth, age, years ಹಾಕಬೇಕಾಗುತ್ತೆ. ಇಲ್ಲಿ ಪಾಸ್ಪೋರ್ಟ್ ಸೈಜ್ ಫೋಟೋ ಹಚ್ಬೇಕಾಗುತ್ತೆ. ಜೆಂಡರ್ ಹಾಕಬೇಕಾಗುತ್ತೆ. ಫಾದರ್ ನೇಮು, ಮತ್ತು ಹೆಸರು, ನ್ಯಾಷನಾಲಿಟಿ, ಆಮೇಲೆ ನಿಮ್ಮ ಕೆಟಗರಿ ಯಾವ್ದು ಹಾಕಬೇಕಾಗುತ್ತೆ. ಇಲ್ಲಿ ಕ್ವಾಲಿಫಿಕೇಶನ್ ಫಿಲ್ಅಪ್ ಮಾಡೋ ಕಾಲಮ್ ಆಗಿದೆ ಅದು. SLC ಅಥವಾ 10th ಯಾವುದೇ ಇದೆ ಅದನ್ನು ಕೊಡ್ಬೇಕಾಗುತ್ತೆ ನಾವು ಇಲ್ಲಿ.
ಆಮೇಲೆ ಸೆಕೆಂಡ್ ಇಂಟರ್ಮೀಡಿಯೇಟ್ PUC ಹಾಕಬೇಕಾಗತ್ತೆ ಆಗಿದ್ರೆ. ಆಮೇಲೆ ಡಿಗ್ರಿದು ಪೋಸ್ಟ್ ಗ್ರಾಜುಯೇಟ್ ಯಾವುದೇ ಹಾಕಬೇಕಾಗುತ್ತೆ. ಎನಿ ಅದರ್ ರಿಕ್ರೂಟ್ಮೆಂಟ್ ಬಿಟ್ಟು ಮತ್ತೆ ಬೇರೆ ಏನಾದರೂ ನಿಮ್ಮ ಹತ್ರ ಇದ್ರೆ ಅದನ್ನು ಕೂಡ ತಾವು ಕೆಳಗಡೆ ಅಟ್ಯಾಚ್ ಮಾಡ್ಬೋದು, ಫಿಲ್ಅಪ್ ಮಾಡ್ಬೋದು. ಇಲ್ಲಿ ಕೆಳಗಡೆ ಎಕ್ಸ್ಪೀರಿಯನ್ಸ್ ಇಂಪಾರ್ಟೆಂಟ್ ಆಗಿದೆ. ಆಲ್ರೆಡಿ ಎಕ್ಸ್ಪೀರಿಯನ್ಸ್ ಇದ್ರೆ ಮಾತ್ರ ತಗೋತಾರೆ ಅವರು. ಇಲ್ಲಿ ಎಕ್ಸ್ಪೀರಿಯನ್ಸ್ ಕೊಟ್ಟರೆ designation, name of institute, group experience, period ಎಲ್ಲಿಂದ ಎಲ್ಲಿವರೆಗೆ ತಾವು ವರ್ಕ್ ಮಾಡಿದ್ರೆ ಅಂತ ಹಾಕಬೇಕಾಗುತ್ತೆ. ಇಲ್ಲಿ ಕೆಳಗಡೆ ಲ್ಯಾಂಗ್ವೇಜ್ ನೋಡೋಣ, ಯಾವ ಭಾಷೆ ಬರುತ್ತೆ, ಓದಲು, ಬರೆಯಲು ಮತ್ತು ಮಾತಾಡಲು ಅದು ಫಿಲ್ಅಪ್ ಮಾಡಬೇಕಾಗುತ್ತೆ. Corresponding address, permanent address, mobile number, email ID, details, application fees, name of bank, ನೀವು ಯಾವ ಬ್ಯಾಂಕ್ ದುಡ್ಡು ಕಟ್ತಾರೆ ಆ ಬ್ಯಾಂಕ್ ಹೋಗುತ್ತೆ, DD number, date ಹಾಕಬೇಕಾಗುತ್ತೆ. ಇಲ್ಲಿ ಲೊಕೇಶನ್ ಕೊಡಿದ್ರೆ ಇಲ್ಲಿ ಪ್ಲೇಸು, ಡೇಟು ಹಾಕಿ ಇಲ್ಲಿ ಸಿಗ್ನೇಚರ್ ಹಾಕಿ ನೇಮ್ ಹಾಕಬೇಕಾಗುತ್ತೆ. ಇಷ್ಟು ಇನ್ಫಾರ್ಮೇಷನ್ ಆಗಿದೆ. ಈ PDF ಲಿಂಕನ್ನು ವಿಡಿಯೋ ಕಡೆ ಕೊಡ್ತೀನಿ, ಒಂದು ಚೆಕ್ ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಕಮೆಂಟ್ ಮಾಡಿ. ಫ್ರೆಂಡ್ಸ್, ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.